ವಿಶ್ವ ರಂಗಭೂಮಿ ದಿನ. ವಿಶ್ವರಂಗಭೂಮಿ ದಿನದ ಅಂಗವಾಗಿ ಪೋಷಕ ಕಲಾವಿದರು ನಾಟಕದ ವಿವಿಧ ವೇಷ ಧರಿಸಿ ಗಮನ ಸೆಳೆದರು. ಡಿಂಗ್ರಿ ನಾಗರಾಜ್, ಆಡುಗೋಡಿ ಶ್ರೀನಿವಾಸ್, ನವನೀತ ಮತ್ತಿತರಿದ್ದಾರೆ.
ಕರ್ನಾಟಕ ಚಲನಚಿತ್ರ ಪೋಷಕ ಕಲಾವಿದರ ಸಂಘದ ಅಧ್ಯಕ್ಷನಾದ ಡಿಂಗ್ರಿ ನಾಗರಾಜನ ಮಾತಾಡ್ತಿದ್ದೇನೆ. ಇವತ್ತು ವಿಶ್ವ ರಂಗಭೂಮಿ ದಿನಾಚರಣೆ. ವಿಶ್ವ ರಂಗಭೂಮಿ ದಿನಾಚರಣೆಗೆ ಇದೇನು ನಾವು ಕೂತಿದ್ದೀವಲ್ಲ ಗುಬ್ಬಿ ವೀರಣ್ಣವ್ರದ್ದು, ಈ ಗುಬ್ಬಿ ವೀರಣ್ಣ ಥಿಯೇಟ್ರ್ ಮೇನ್ ಗೇಟ್ ಪ್ರಪಂಚದಲ್ಲಿ ಸಾವಿರದ ಎಂಟುನೂರ ಎಂಬತ್ನಾಲ್ಕನೇ ಇಸ್ವಿನಲ್ಲಿ ಗುಬ್ಬಿ ರಂಗಮಂದಿರ ಪ್ರಶ್ನೆ ಇದಾಗಿತ್ತು. ಅಲ್ಲಿಂದ ಇಲ್ಲಿವರೆಗೂ ಸುಮಾರು ಒಂದು ನೂರ ನಲವತ್ತು ವರ್ಷಗಳು ಕಂಪ್ನಿ ಇದ್ದಿದ್ದರೆ ಒಂದು ನೂರ ನಲವತ್ತು ವರ್ಷಗಳಾಗ್ತಾಯಿತ್ತು. ಅದರಲ್ಲಿ ನಾನು ಸುಮಾರು ಐವತ್ತೆರಡರಿಂದ ಅರವತ್ತೈದರವರೆಗೂ ಹತ್ತು ವರ್ಷ ನಾನು ಸರ್ವಿಸ್ ಮಾಡಿದ್ರು ಗುಬ್ಬಿ ಕಂಪ್ನಿ. ಅದಲ್ಲದೆ ಕನ್ನಡ ಥಿಯೇಟರ್ಸು, ಸುಬ್ಬಯ್ಯನಾಯ್ಡು ಕಂಪ್ನಿ, ಹಿರಣ್ಣಯ್ಯ ಮಿತ್ರ ಮಂಡಳಿ, ಲೋಕನಾಥ್ ಮಿತ್ರ ಮಂಡಳಿ ಮತ್ತು ಯೋಗಾನಂದ ಸುಮಿತ್ರಗಳ ಕಂಪ್ನಿ, ಹೀಗೆ ಹತ್ತು ಹಲವಾರು ಕಂಪ್ನಿ, ಹೊನ್ನಪ್ಪ ಭಾಗವತರ ಕಂಪ್ನಿ, ಎಲ್ಲ ಕಂಪ್ನಿ ಸರ್ವಿಸ್ ಮಾಡಿ ಉತ್ತರ ಕರ್ನಾಟಕದ ಕೆ we are drama ಕಂಪ್ನಿನೂ service ಮಾಡಿದ್ದೀರಿ. ಇವತ್ತಿನ ದಿವಸ ನಮಗೆ ಅನ್ನ ಹಾಕಿದಂಥ ಎಲ್ಲ ತಂಡಗಳನ್ನ ನೆನೆಸ್ಕೊಂಡು ಇವತ್ತು ಅವರಿಗೆಲ್ಲ ಪಾದಾರಕ್ಕೆ ನಮಸ್ಕಾರ ಮಾಡ್ತಿದ್ದೀನಿ. ವಿಶ್ವ ರಂಗಭೂಮಿ ದಿನಾಚರಣೆಗೆ, ವಿಶ್ವ ರಂಗಭೂಮಿ ದಿನಾಚರಣೆಗೆ, ವಿಶ್ವ ರಂಗಭೂಮಿ.